ಇನ್ನು ಏನು ತಿತ್ತಾ ಇಲ್ಲಲ್ಲ? ಹಾ, ತಿತ್ತಿದ್ದೆಲ್ಲ ದಮ್ಮಕ್ಕೆ ಹಾಕು ಅಂತ ನಮ್ಮ ಅಮ್ಮನ ಹೇಳಿಲ್ವ? ಏನು ತಿತ್ತಾ ಇಲ್ಲಲ್ಲ? ಹಾ, ಈ ತೋಪಗ್ಲ ಈ ತೋಪ ಎತ್ತಕ್ಕಾಗಲ್ಲ ನನ್ನ ಕೈಲಿ. ಹ್ಮ್ ಏನನ್ನ ಬಾಲ ನೋಡಿ ಏನ ನೀನು? ಬಾಲ ಅಂದೇನಿಲ್ಲ ಏನೇ? ಏ ಬಾಲ ತಾರನ ಇಲ್ಲ ಇತ್ತಿಲ್ಲ ಬಾಲ. ಏನಾತು ಏನಾತು? ನಿಂಕಲೆ ತೋರಿ ಏನೇ ದಮ್ಮಗೆ ಏನಿರದ ಏನಾತು? ತಾಳಿ ದಮ್ಮ ಅಕ್ಕ.
ಲೇ ಲೇ ಇವಳೆ ಸಾನ್ವಿ, ವ್ಯಾನಿಟಿ ಬ್ಯಾಗ್ ಇಕ್ಕಿದ್ನಿ ಎಲ್ಲೇ?
ಏ ನಿಂಗ ಆನಿತಿ ಬಾಗ ತಿಂತೆ, ನಂಗ ಬಾಲಿ ತಿಂತೆ. ನಾನು ಬಾಲಿ ಇಲ್ಲ.
ಲೇ, ನನ್ನ ವ್ಯಾನಿಟಿ ಬ್ಯಾಗ್ ಲೇ. ಅಯ್ಯೋ, ಎಲ್ಲಿಗೆ ಬಿಟ್ನಿ ಎಡ್ಕೈಗ? ಅದು ಎಲ್ಲಿಗೆ ಬಿಟ್ನಿ ಬ್ಯಾಗು?
ಆನಿತಿ ಬಾಗು ನೀನು? ಆನಿತಿ ಬಾಗು ಅಂದರೆ ಏನು? ನಾನು ನೋಡಿಲ್ಲ. ಹ್ಮ್, ಸರಿ ಬಿಡು. ಅದ್ಯಾಕೆ ಅಲ್ಲಿ ತೂತನಿರೋದು ನೀನು? ನಾನು ಇಲ್ಲೇ ತೂತಾನದು. ಹ್ಮ್, ಇದು ನಂದೇ ಜಾಗ. ನಾನು ಎರಡು ಮನೆಗೆ ಓಡುನು, ಇದು ಮೇಲೆ ತೂತನದು. ಎರಡೆರಡು ಮನೆಗೆ ಹೋಯ್ ನೀನು? ಓದ್ತೀರಿ ಆಡಾಡು ಮನೆಗೂ. ಹ್ಮ್, ಹೌದಾ? ಹ್ಮ್, ಬಾ ಆಟಾಡೋಣ. ನಿಂದು ತತ್ತ ಅದೆಲ್ಲ ತಳ ತುತ್ತಿರು ಎತ್ತಿತೀನಿ ಬಡವನ್ ನಾನು. ಇಲ್ಲ ಇಲ್ಲ, ನಂದದು ತಳ. ಏ, ತೋರಲಿ. ಹ್ಮ್, ನಂದದು ತಳ. ಏ, ತೋರು, ಎತ್ತಿತೀನಿ ತೋರೆ. ತೋರಲ್ಲ ನಾನು. ತೋರಲ್ಲಂತೆ ತೋರ್ದಿದ್ದೆ ತಂದೆ ಬಿಡು. ಹ್ಮ್, ಬಿಟ್ಟಿಡಿ. ಏನು ತಿತ್ತಾನೆ ಇಲ್ಲ. ಏನೋ ತಿತ್ತಂದು ಎತ್ತಾಸನ ಅಂದರೆ. ಹಾ, ನಮ್ಮ ಅಮ್ಮನ ಯಾಕೆ ಹೋಗ್ಬೇಕಲ್ಲ ಅಲ್ಲದಲ್ಲ. ಅಮ್ಮ, ಅಮ್ಮ,
ಲೇ, ಏನೇ?
ನೀನು ಏನು ಮಾತಾಡಿ ಅಲ್ಲಿ?
ಏನಿಲ್ಲ, ಸುಮ್ಮನೆ ಮಾತಾಡ್ತಾ ಇದ್ದೀನಿ. ಏಕೆ?
ನೀನು ಇಲ್ಲಿ ಬನ್ನಿ ಎಲ್ಲ ಕಳ್ಳತನ ಮಾಡ್ಕೊಂಡು ಹೋಗೋತ ಬಿಟ್ಟಿತ್ತು. ಏನು ಮಾತಾಡಿದ ನೀನಲ್ಲಿ? ನರಿ ಹೋಗೋಣ ನಾವ.
ಲೇ ಚಿಕ್ಕ ಚೌಡಿ, ಬೇಡ ಬೇಡ, ಇವರು ಜಾಸ್ತಿ ಸಾವುಕಾರರು. ನಾವು ಇಲ್ಲಿ ಕಳ್ತನ ಗಿಲ್ತನ ಏನು ಮಾಡೋದು ಬೇಡ. ನಮ್ಮಿಬ್ಬರನ್ನೂ ಚೆನ್ನಾಗಿ ನೋಡ್ಕೊಂತಾರೆ. ಸುಮ್ಮನೆ ಇರು, ಏನು ಮಾಡಬೇಡ.
ಇಲ್ಲ ಇಲ್ಲ, ನಂಗ ಇವರು ಮನೆಗೆ ಇಟ್ಟಿದ್ದು ಬೇಟಾಡು. ನಾನು ಬೇರೆ ಮನೆಗೆ ಹೋಗ್ತಾ ಇರಬೇಕು. ಬೇರೆ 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 ಏನ್ ಬೇಕಾದೆಲ್ಲ ಎತ್ತ ಹೋಗ್ಬರೋಣ ಇವತ್ತು ನಾಟಿಕ ನಾವು ಎಲ್ಲಾನು. ಹ್ಮ್.
ಅಯ್ಯೋ, ಚಿಕ್ಕ ಚಿಕ್ಕ ಸಾಮಾನುಗಳಿಗೆ ಏನೇ ಸಿಗ್ತದೆ? ದುಡ್ಡು ಕೊಡ್ತಾರೆ, ಒಡವೆ ಕೊಡ್ತಾರೆ. ಸುಮ್ಮನೆ ರೇ, ಎಲ್ಲ ಒಂದೇ ಸತಿ ಎತ್ಕೊಂಡು ಹೊರಟೋಗ್ಬಿಡೋಣ. ಇವಾಗ ಚಿಕ್ಕ ಚಿಕ್ಕ ಸಾಮಾನಿಗೆ ಏನು ಕಳ್ತನ ಮಾಡಬೇಡ ನೀನು. ಜಾಸ್ತಿ ದುಡ್ಡದೆ ಇವ್ರ ಹತ್ರ. ಎಲ್ಲ ಕೊಟ್ಟಿದ್ದು ಕೊಟ್ಟಿದ್ದು ಕೂಡಿಕೊಂಡು ಒಂದು ದಿವಸ ಹೊರಟೋಗ್ಬಿಡೋಣ ನಾವು. ಸುಮ್ಮನೆ ಇರು ನೀನು.
ಇವಳು ಮನೆಗೆ ಏನು ತಿತ್ತಾನೆ ಇಲ್ಲ ನಂಗ. ಹ್ಮ್, ಏನು ತಿತ್ತಾನೆ ಇಲ್ಲ ನಮಗ. ಬರೀ ಒಂದು ಚೆನ್ನು ಒಂದು ಬ್ಯಾಗು ತಿತ್ತದ ಅಷ್ಟೇ. ಅದನ್ನ ದಮ್ಮ ಹಾಕಿ ಇಕ್ಕಿದ್ದೀನಿ.
ಏನು ಕಳ್ತನ ಮಾಡಬೇಡ, ದುಡ್ಡು ಇಸ್ಕೊಂಡು ಹೊರಟೋಗ್ಬಿಡೋಣ.
ಅಲ್ಲಿ ಇವಳು ಬಾಯ್ಕ ಮನ್ನಾಕವು ಇವಳಿಗೇನು ಬಡಬಾರ್ದು ನೋಗ ಬಂದಿರೋದ ಹೋತನ ಇವಳು ನೋಡಕ ದೊಡ್ಡ ಸಾವುಕಾರ ಇದ್ದವನಿಗೆ ಅವರು. ಹ್ಮ್, ಪರವಾಗಿಲ್ಲ, ದುಡ್ಡು ತಂದದೆ. ಹ್ಮ್, ಇಲ್ಲಿ ಇಲ್ಲಿ ನೋಡೋಣ, ದುಡ್ಡು ತಂದಿಗೆ ತಿತ್ತದನ ಏಕನ ಹೋಗೋಣ. ಇವಳ ಹತ್ರ ಏನು ಒತ್ತಡ ಇತ್ತಲ್ಲ, ಅಂದ್ರೆ ಕೊರಲ್ಲ ಅಂತಲ್ಲ ಇವಳು. ಹಾ, ಬಳಿ ಕಿಲಾರಿ ಇದ್ದಂಗೆ ಅವಳೆ. ಹ್ಞೂ, ನನ್ನ ಮುಂದೆ ತೋರಿ ಮುಂದೆ ಇವಳು ಕಿಲಾರಿ ತನ ತೋತದ ಏನ್ ನಡೆಯಲ್ಲ. ಹ್ಮ್, ಇವಳ ಹೆಸರು ಏನು? ಏನೋ ಹೇಳಿಲ್ಲಲ್ಲ ಇವಳ ಹೆಸರು. ಏ, ಬರ ಇಲ್ಲಿ.
ಲೇ ಯಾರು ಬರ್ ಬರ್ ಬೊಂಬರ್ಕಾಯಿ ಬರಲಿ.
ಲೇ, ಬ್ಯಾಗ್ ನೋಡ್ದೇನೆ ನಂದು?
ಅಯ್ಯೋ, ಯಾವ ಬ್ಯಾಗು ನೋಡಿಲ್ಲವೋ ಅಮ್ಮ ನಾನು, ಯಾವ ಬ್ಯಾಗು ನೋಡಿಲ್ಲ. ಹ್ಞೂ, ನನ್ನ ಪಾರಕ್ಕೆ ನಾನು ಇಲ್ಲಿ ತೂತಾನಿದ್ದೀನಿ, ಯಾವ ಬ್ಯಾಗು ನೋಡಿಲ್ಲ ನಾನು. ಹ್ಞೂ, ಎಲ್ಲಿತ್ತಿದೆ ನೋಡು ಬ್ಯಾಗನ.
ಅಯ್ಯೋ, ಏನಮ್ಮ ಇಕ್ಕಿದ ಬ್ಯಾಗ್ ಪತ್ತೆ ಇಲ್ಲ ಅಂತಂದ್ರೆ ಹೆಂಗೇಳು? ಆ ಅಯ್ಯೋ
ಏ, ಏನು ಎತ್ತುತ್ತಾ ಇದೆಯಾ ನನ್ನನ್ನ? ಎಂತ ಇದ್ ನೀನ? ನಿನ್ನ ಹೆಸರು ಏನೇ? ನನ್ನ ಹೆಸರು ನೌರಿ ಬೇಬಿ ಸಾನ್ವಿ. ಹ್ಮ್
ಲೇ ಸ್ನೇಹಿ, ಯಾನಿಟಿ ಬ್ಯಾಗ್ ಇಕ್ಕಿದ್ನಲ್ಲೇ ಇಲ್ಲಲೇ?
ನೌರಿ ಬೇಬಿ ಸಾನ್ವಿನ ನಿನ್ನ ಹೆಸರು? ಹ್ಮ್ ಸರಿ ಬಿಡು, ಆ ತರ ಕೊಡ್ತಿರು, ನಾನು ಇದಕ್ಕೆ ಕಲಿತೀನಿ ಬರ್ತಡಾಗಿ. ಕೊರಲ ಕೊರಲ ನನ್ನ ತರ. ಹ್ಞೂ, ನಮ್ಮ ಅಮ್ಮನ ತೊಟ್ಟಿಡೋದು ತರ. ಸರಿ ಬಾ, ಇಬ್ಬರು ದೆದಲ ಮಾಡೋಣ. ಹ್ಞೂ, ದೆದಲನ? ಅಯ್ಯೋ ಪಾಪ, ಸುಮ್ಮನೆ ದೆದಲ ಮಾಡಿದ್ರೆ ನಿನ್ ಗುಂಡು ದಮಾಲ್ ಅಂಬುತ್ತದೆ, ದುಂಡು ಒದಾಬಿಟ್ಟದ ನಿಂದು. ಹ್ಞೂ, ನನದುಂಡು ಒದಾಬಿಟ್ಟದ, ನನದುಂಡು ಒದಾಡಲ್ಲ, ನಿಂದುಂಡು ಒದಾಬಿಟ್ಟೆ ನಾನು. ಲೇ ನೋರೆ, ನೀನು ಇವಾಗ ನಮ್ಮ ಮನೆಕ ನೆಂಟ್ರಂಗೆ ಬಂದಿದ್ಯಾ, ನೀನ್ ತೆತ್ತ ಇಕ್ಕ ಅತ್ತೆ ನೋಡ್ಕ. ಹ್ಞೂ, ಬಾಯ್ ಮುತ್ತಂದಿರು, ನನ್ ತುದಿಕ ಬಡ, ನಾನ್ ತಡೆ ಇಲ್ಲ. ನಾನು ಸೈಲೆಂಟ್ ಬೇಬಿ ಅಲ್ಲ, ವೈಲೆಂಟ್ ಬೇಬಿ. ನನ್ನ ವಿಚಾರಕ್ಕ ನೀನು ಬಬರ. ಹ್ಮ್ ನಾನು ಅತ್ತೆ ಸೈಲೆಂಟ್ ಬೇಬಿ ಅಲ್ಲ, ವೈಲೆಂಟ್ ಬೇಬಿ. ಅಂದರೆ ಈ ನೌರಿ ಬೇಬಿ ಸಾನ್ವಿ ಹತ್ರ ನೀನು ಸೈಲೆಂಟ್ ಆಗಿ ಇರಬೇಕು. ಹ್ಮ್ ಉತ್ತಾಡಾಗಿ ಇರು. ಹ್ಮ್ ಹ್ಮ್ ಶು ಮಾತಾಡಬಾರ್ದು. ಹ್ಮ್ ಅಂತಲ್ಲೂ
ಏ ಸಾನ್ವಿ, ಇದ್ಯಾರು ಈ ಹುಡುಗಿ?
ಚುಬನಾಯಿ ಚುಬನಾಯಿ ನಾಯಿ ಅನ್ನಲ್ಲ, ಚುಬನಾಯಿ.
ಯಾ, ಅವನ ಹೆಸರು ಸುಬ್ರಾಯಿ.
ಅದೇ ಅಂಕಲ್ಲು, ಚುಬನಾಯಿ ಚುಬನಾಯಿ, ಮಡುವೆ ಮಗ ಮನನಲ್ಲ ಚುಬನಾಯಿ. ಹ್ಮ್ ಅವ್ರ ಮಗಳು.
ಹೌದೇ, ಮಗುನಾಗೋಗ್ಬಿಟ್ಟದೆ ನೋಡ್ದೆ. ಇವನ ಕುಂಟ್ಕ ಇಕ್ಕೊಂಡು ಸುಬ್ರಾಯ್ಗನ? ಹಾ
ಹ್ಞೂ, ಚುಬನಾಯಿ ಅವ್ರ ಅಪ್ಪನ ಇವಳು.
ಆ
ಏಯ್, ಯಾರ ನೀನು ಮನೆಗೆ ಬಂದಿರೋದು?
ಏ, ಇದು ನಮ್ಮದೇ ಮನೆ, ಯಾರು ನೀನು?
ಅಯ್ಯೋ, ಹೇಳಿನಲ್ಲ ಚುಬನಾಯಿ ಅವರ ಅಪ್ಪನಂತ.
ಅಳಿ ದೇವ್ರು.
ಓ ಅತ್ತೆ ದೇವರು, ಯಾವಾಗ ಬಂದ್ರೆ?
ಬಂಗಾರದಂತ ಅಳಿನಪ್ಪ ನೀನು. ಹ್ಞೂ, ಅವನು ಒಲಿಯೋನು, ನೀನು ಕೊಯ್ಯೋನು. ಹ್ಞೂ, ಸರಿ, ಈಗ ಸಿಕ್ಕಿದ್ರಿ ನನ್ನ ಕಳಿದ್ರು. ಅವನು ಒಲಿತಾನೆ, ನೀನು ಕೊಯ್ತಾ ಇರು, ಆಯ್ತಾ?
ಯಾವ್ದೋ ಒಂದು ಕೆಲಸ ಮಾಡೋಣ. ಯಾವಾಗ ಬಂದತೆ? ಚೆನ್ನಾಗಿದ್ದೀನತ್ತೆ?
ಅಯ್ಯೋ, ನಾನೇನು ಚೆನ್ನಾಗಿದ್ದೀನಪ್ಪ, ನಮ್ಮ ಯಜಮಾನ್ಕೆ ಚೆನ್ನಾಗಿಲ್ಲ. ಹ್ಞೂ, ಅದೇನೋ ಹೊಟ್ಟೆಗೆ ಆಪ್ರೇಷನ್ ಮಾಡ್ಬೇಕಂತೆ, ಐವತ್ತು ಲಕ್ಷ ದುಡ್ಡು ಬೇಕು ಅಂದ್ರಪ್ಪ ಹಳಿಮಯ್ಯ.
ಇದೇನತ್ತೆ ಪೈಪುಗಳ ನೀರು ಬರ್ತಾವೆ?
ಯಾರ ಹತ್ರ ಹೇಳ್ಕೊಂಡೆ ಹಳಿಮಯ್ಯ ನನ್ನ ಕಷ್ಟನ? ಯಾರ ಹತ್ರ ಹೇಳ್ಕೊಂಡೆ? ನನ್ನ ಗಂಡಕ್ಕೆ ನೋಡಿದ್ರೆ ಚೆನ್ನಾಗಿಲ್ಲ, ಐವತ್ತು ಲಕ್ಷ ಬೇಕಂತೆ ಆಪ್ರೇಷನ್ ಮಾಡಕ್ಕ. ಯಾರು ಕೇಳಿ ನಾನು ಹೇಳು, ಅದಕ್ಕೆ ಬಂದಿದ್ದೀನಪ್ಪ, ನಿನ್ನ ಕೈಲಾದ ಸಹಾಯ ನೀನು ಮಾಡು ಅಂತ. ಒಂದು ಮೂವತ್ತು ಲಕ್ಷನೇ ಕೊಟ್ಬಿಡಪ್ಪ.
ಅಯ್ಯ ಅತ್ತೆ, ಇವಾಗ ತಾನೇ ಹೇಳ್ದಲ್ಲತ್ತೆ ನಾನು ಕೊಯ್ಯೋನು ಅವನು ಒಲಿಯೋನು ಅಂತ. ನಾನು ಕೊಯ್ತೀನಿ, ಅದೇನೋ ಒಳಗೆ ಎಲ್ಲ ಹೆಚ್ಚು ಕಮ್ಮಿ ನೋಡ್ಕೊಂಡು ಅವನು ಹೊಲ್ದಾಕ್ಬಿಡ್ತಾನೆ, ಸರಿನಾ?
ಏನೇನು ಹೇಳಿದವರು?
ನಾನು ಕೊಯ್ತೀನಿ ಮಾವನ ಹೊಟ್ಟೆನ. ಇವಾಗ ಆಪ್ರೇಷನ್ ಮಾಡಬೇಕು ಅಂತಲ್ಲ, ಮಾವನ ಹೊಟ್ಟೆನ ನಾನು ಕೊಯ್ದಾಕ್ತೀನಿ. ಅದ್ರೊಳಗೆ ಏನೇನೈತೋ ಬ್ಯಾಟ್ರಿ ಹಾಕಿ ಹುಡುಕಿ ಅವನ ಹರ್ಷ ಹೊಲ್ದಾಕ್ಬಿಡ್ತಾನೆ.
ಅಯ್ಯೋ, ಹಂಗೆ ಮಾಡ್ತಾರೆ ಆಗ್ತದ?
ಹ್ಞೂ, ನಾನು ಕೊಯ್ದಾಕ್ತೀನಿ. ಅವ್ನು ನೋಡಿ ಒಲಿತಾನೆ, ಸುಮ್ಮನೆ ಇರು, ನೀನೇ ಕಲ್ತೀಯ. ಹ್ಞೂ, ನಾನಿರುವಾಗ ಹರ್ಷ ಇರೋವಾಗ. ಅಯ್ಯೋ ಒಳ್ಳೆ ಅತ್ತೆ, ಬಂಗಾರದಂತ ಅಳಿನೋರು ಇಬ್ರು ಇದ್ದೀರಿ, ನಾನು ಕೊಯ್ಯಕ್ಕ ಅವ್ನು ಒಲಿಯಕ್ಕ. ನೀನು ಯಾಕತ್ತೆ ಅಳ್ತಾ ಇದೀಯಾ? ಅಳ್ಬೇಡ ಅಳ್ಬೇಡ, ಸುಮ್ಮನೆ ಇರು. ಹ್ಞೂ ಎಸ್ ಸ್ನೇಹ,
ಬಲ್ಕಿಲಾಡಿಗ್ಲವ್ರೆ ನನ್ನ ಹಳಿನವರು. ನಾನು ಚಾಪೆ ಕೆಳಗೆ ನುಗ್ಗಿದ್ರೆ ಇವರ ರಂಗೋಲಿ ಕೆಳಗೆ ನುಗ್ತಾರೆ. ನೋಡ್ದ ಹೆಂಗೆ ಹೇಳ್ತಾನೆ, ನಾನು ಕೊಯ್ದಾಕ್ತೀನಿ ಅವ್ನು ಹೊಲ್ದಾಕ್ತೀನಿ ಅನ್ನೋದು. ಹಾಂ ಅಯ್ಯೋ, ನಾನು ಎಲ್ಲಪ್ಪ ತಗೊಂಡೋಗ್ಕೊಳ್ಳಿ ಎರಡು ಕೋಟಿ ದುಡ್ಡು? ಅವಳು ಯಾವಾಗಪ್ಪ ಮನೆ ಬಿಟ್ಟು ಹೋತಾಳೆ? ಏನು ಮಾಡ್ಬೇಕನ್ನೋದೇ ದಿಕ್ಕೇ ತೋರಿಸ್ತಾ ಇಲ್ಲಲ್ಲ ನಂಕ. ಹಾಂ
ಏನು ನಿಮ್ಮ ಅಮ್ಮನ ಐವತ್ತು ಲಕ್ಷ ದುಡ್ಡು ಕೊಡು ಅಂತ ಬಂದವಳೆ?
ಐವತ್ತು ಲಕ್ಷ ದುಡ್ಡು? ಹ್ಞೂ, ಐವತ್ತು ಲಕ್ಷ ಅಂತಂದ್ರೆ ಸುಮ್ಮನೆ ಅಂತ ಅನ್ಕೊಂಬಿಟ್ಟವಳೆ ನಮ್ಮಮ್ಮನ. ಐದು ಸಾವಿರ ಅಂತ ಅನ್ಕೊಂಡವಳ.
ಏನೋ ನಿಮ್ಮ ಅಪ್ಪನ ಹೊಟ್ಟೆ ನೋವಂತೆ?
ಹೊಟ್ಟೆ ನೋವು ಇಲ್ಲ ಎಂಥದ್ದಿಲ್ಲ. ನಮ್ಮ ಅಕ್ಕನ ಫೋನ್ ಮಾಡಿದ್ಲು, ಸುಮ್ಮ ಸುಮ್ಮನೆ ಬಂದಿರೋದು ನಮ್ಮಮ್ಮನು. ಹ್ಞೂ, ಏನು ದುಡ್ಡು ಏನು ಕೊಡಬೇಡ, ಸುಮ್ಮನೆ ಬಾಯಿ ಮುಚ್ಕೊಂಡಿರು. ಅಲ್ಲ, ಇನ್ನೇನು ನಮ್ಮಮ್ಮನ ತಲೆ ಮೇಲೆ ಬಿದ್ದಿರೋದು? ಇಬ್ಬರು ಮಕ್ಕಳಿಗೂ ಮದುವೆ ಆಯಿತು, ಅವ್ರವ್ರ ಪಾಡ್ಕ ಅವ್ರವ್ರವ್ರೆ. ಈ ಅಮ್ಮನಿಗೆ ಏನಕ್ಕೆ ದುಡ್ಡು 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 ಅಂತ ಬರ್ತಾಳಲ್ಲ ನಮ್ಮ ಚಿಕ್ಕಮ್ಮನವಳಲ್ಲ, ನಮ್ಮ ಅಪ್ಪನ ಎರಡನೇ ಅಂತೆ. ಆ ಅಮ್ಮನ್ಗ ಈ ಅಮ್ಮನೇನೋ ಎರಡು ಕೋಟಿ ದುಡ್ಡು ಕೊಟ್ಬಿಟ್ಟು ಮಗುನ ಇಸ್ಕೊಂತಾಳಂತೆ. ಅದಕ್ಕೆ ಅಲ್ಲಿಗೂ ಹೋಗೋಳೆ, ಇವಾಗ ಇಲ್ಲಿಗೆ ಬಂದವಳೆ. ಹ್ಞೂ, ಏನು ಗೊತ್ತಿಲ್ಲದ ನನಗೆ ಸುಮ್ಮನೆ ಇದ್ಬಿಡು.
ಎರಡು ಕೋಟಿ ದುಡ್ಡು? ಹ್ಞೂ, ನಿಮ್ಮಮ್ಮನ ಬೆಲೆ ಹೈಟೆಕ್ಕಾಗಿ ಅವಳೇ, ಪರವಾಗಿಲ್ಲ.
ಕಾಲದಿಂದ ಇದೇ ಬಾಳೆ ನಮ್ಮಮ್ಮಂದು. ಹ್ಞೂ, ನಮ್ಮನ್ನು ಯಾರು ಸಾಕಿರೋದು? ಸಾವಿತ್ರಮ್ಮನ ಸಾಕಿರೋದು ನಮ್ಮನ್ನ, ಈ ಅಮ್ಮನೆಲ್ಲ ಸಾಕಿರೋದು. ನೋಡಪ್ಪ, ಆ ಕತೆ ಎಲ್ಲ ಬೇಕಾಗಿಲ್ಲ. ನಮ್ಮ ಸಂಸಾರ ನಮ್ಮದು, ನಾವು ಬದುಕಿ ಬಾಳ್ಬೇಕಾಗಿರೋದು. ಅಮ್ಮನ್ಗೆ ಏನಾಗಬೇಕಿಲ್ಲ, ಹಾಂ, ಏನೂ ಆಗಬೇಕಾಗಿಲ್ಲ. ನೀನು ಯಾವ ದುಡ್ಡು ಕೊಡಬೇಡ. ಏನೋ ಅತ್ತೆ ಅನ್ನೋದೇನೋ ಇಷ್ಟ ಆಯ್ತಾ ನಿನಗೆ? ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಕೊಡು. ದುಡ್ಡು ಮಾತ್ರ ಒಂದು ರೂಪಾಯಿ ಕೊಡಬೇಡ ನೀನು. ದುಡ್ಡಿನ ವ್ಯವಹಾರನೂ ಅಮ್ಮನ ಹತ್ರ ಮಾತಾಡಬೇಡ. ಹ್ಞೂ, ಅಮ್ಮಂದು ಹದಿನೈದು ಲಕ್ಷ ಒಡವೆ ಕೊಟ್ಬೇಡ ಅಂತಂದರೆ ಎಲ್ಲಪ್ಪ ನಿಮ್ಮ ಅಪ್ಪನ ಕೊಡ್ತಾ ಇಲ್ಲ. ಅಯ್ಯ ಥೂ.
ಏಯ್ ಬಾಯಿ ಮುಚ್ಚು. ಓಹ್, ನಿಮ್ಮ ಅಕ್ಕನಿಗೆ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಮದುವೆ ಮಾಡೋರೆ, ನಿಂಗೇನು ಕೊಟ್ಟವ್ರೆ? ನಮ್ಮ ಅಪ್ಪನೇ ನೀವು ಅಯ್ಯೋ ಹತ್ರ ಇಟ್ಕೊಂಡಿದ್ರೆ ಹೋಗೋತ್ನಾಗೆ ಮೇಲೆ ಹಾಕೊಂಡು ಹೋತಾನ? ಎಲ್ಲ ನಂಬಿಕೆ ಕೊಡೋದು. ಬಾಯಿ ಮುಚ್ಚು, ಯಾವ ದುಡ್ಡು ಬೇಡ, ಏನು ಬೇಡ. ಇವಾಗೇನು ಆ ಅಮ್ಮನ ಈ ಅಮ್ಮನ ತಲೆ ಮೇಲೆ ಕುಣಿತಾವಳಂತ? ಹಾಂ, ಇವಾಗೇನು ಬಂದಿರೋದು?
ಹಬ್ಬಕ್ಕೆ ನೋವು, ನಂದು ನೋವು ಅಲ್ಲೇ ಐತಲ್ಲ, ಅಲ್ಲಿಂದ ಇಲ್ಲಿಗೆ ಎತ್ಕೊಂಬರ್ಬೇಕು, ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದಿರೋದು.
ಓ, ಅದ್ರ ಜೊತೆಗೆ ದುಡ್ಡು ಕೇಳ್ದಂಗೆ ಆಗ್ತದೆ, ಹಬ್ಬಕ್ಕೆ ಕರ್ಕೊಂಡು ಹೋದಂಗೂ ಆಗ್ತದೆ ಅಂತ ಬಂದಿರೋದು.
ಹ್ಞೂ ಅಮ್ಮ ಊಟ ಮಾಡ್ಬಮ್ಮ. ಲೇ ಆಮೇಲೆ ತಿಂತೀನಿ ಬಿಡಿ. ಅದೇನು ಇಬ್ರು ಒಳಗೆ ಎದ್ದು ಹೋದ್ರೆ ಬರ್ರಿ ಈಚ್ಕಂಗೆ. ಇರು ನಮ್ಮ ಯಜಮಾನ್ ಊಟ ಇಕ್ಕಿದ್ದೀನಿ, ಊಟ ತಿಂತಾರ.
ಲೇ ನವ್ರಿ, ನವ್ರಿ ಬೇಬಿ, ಏನೇ ಚೌರಿ, ಏನೇ ನಿನ್ ಕತೆ? ನಿನ್ ತತ್ತ ಇಲ್ಲ ತಡಕೊರೆ. ನೋಡು, ನವ್ರಿ ಬೇಬಿ ಇವಾಗ ಸೈಲೆಂಟ್ ಆಗಿ ಅವಳೆ. ನೀನೇನಾರ ನನ್ನನ್ನ ವೈಲೆಂಟ್ ಮಾಡಿ ಅಂತ ಆಟ ತಗೋಬಿಟ್ಟೆ ನೀನು. ಹ್ಮ್, ಒಂದೇ ಹತ್ತದೆ. ಏ, ಈ ಚೌರಿ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಕಲ್ಲು ಚೌರಿ ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು?
ಇವ್ರಿಗೆ ಬರ್ತಂದು ರಾಮಾಯಣ, ನಂದೊಂದಾದ್ರೆ ಇವ್ರಿಗೆ ಬರ್ತಂದು. ಹ್ಞೂ, ಮುಂದುವರಿಯುವುದು.